ಹಲೋ ಫ್ರೆಂಡ್ಸ್, ಇವತ್ತು ನಾವು ಹೊಸ ಮತಗಳ ಉದಯ ಯಾವುದ್ರಲ್ಲಿ ಅಂದರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಇರೋದಲ್ಲ, ಈ ಸೆಕೆಂಡ್ ಪಿ ಯು ಸಿಯಲ್ಲಿರುವಂತಹ ಹೊಸ ಮತಗಳ ಉದಯದ ಬಗ್ಗೆ ನೋಡೋಣ. ನಾವು ಹಿಂದಿನ ತರಗತಿಯಲ್ಲಿ ಹೊಸ ಮತಗಳ ಉದಯದ ಬಗ್ಗೆ ನಾವು ಆಲ್ರೆಡಿ ನೋಡಿದ್ದೀವಿ. ನೀವು ಹಿಂದಿನ ವಿಡಿಯೋನ ನೋಡಿದ್ರೆ ಅಲ್ಲಿ ತುಂಬ ಹೆಚ್ಚಾಗಿ ಹೊಸ ಮತಗಳ ಉದಯದ ಬಗ್ಗೆ ಅಂದರೆ ಜೈನ ಧರ್ಮದ ಬಗ್ಗೆ ಹೆಚ್ಚಾಗಿ ಹೇಳಿದ್ದೀನಿ ಅದರಲ್ಲಿ. ಆ ವಿಡಿಯೋ ನೋಡಿ ಮತ್ತೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಏಕೆಂದರೆ ಆ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲನೂ ಹೇಳಿದ್ದೀನಿ, ಜೈನ ಧರ್ಮದ ಬಗ್ಗೆ ಆಲ್ಮೋಸ್ಟ್ ಎಲ್ಲನೂ ಹೇಳಿದ್ದೀನಿ. ಅಲ್ಲಿ ಏನಿಲ್ವೋ ಅದರಲ್ಲಿ ಇದನ್ನ ಈ ಸೆಕೆಂಡ್ ಪಿ ಯು ಸಿಲಿ ಏನಿದೆಯೋ ಅದನ್ನ ಆ್ಯಡ್ ಮಾಡ್ತಾ ಹೋಗಿದ್ದೀನಿ ನಾನು. ಹಾಗಾಗಿ ನೀವು ಮೊದಲು ಜೈನ ಧರ್ಮದ ವಿಡಿಯೋವನ್ನು ನೀವು ನೋಡ್ಕೊಂಬರ್ಬೇಕು, ನಂತರ ಈ ಎರಡನೇ ವಿಡಿಯೋ ನೀವು ನೋಡಿದ್ರೆ ಅರ್ಥ ಆಯ್ತದೆ. ಓಕೆ, ಈಗ ಸೆಕೆಂಡ್ ಪಿ ಯು ಸಿಯಲ್ಲಿರುವಂತಹ ಜೈನ ಧರ್ಮದ ಬಗ್ಗೆ. ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ಭಾರತದ ಸಮಾಜದಲ್ಲಿ ಧಾರ್ಮಿಕ ಸಾಮಾಜಿಕ ಶೋಷಣೆ, ಜಾತಿ ಪದ್ಧತಿ, ಅನ್ಯಾಯ ಮತ್ತು ಕಠಿಣವಾದ ಆಚರಣೆಗಳ ವಿರುದ್ಧ ಒಂದು ಚಳುವಳಿ ನಡೆಯಿತು. ಅಂದರೆ ಆಗ ಆರನೇ ಶತಮಾನದಲ್ಲಿ, ಇಲ್ಲೇ ನಾವು ಅರ್ಥ ಮಾಡ್ಕೋಬೇಕು ಹೊಸ ಮತಗಳ ಉದಯ ಯಾವ ಶತಮಾನದಲ್ಲಿ ಆಗಿತ್ತು ಅಂತ. ಆರನೇ ಶತಮಾನದಲ್ಲಿ ಹೊಸ ಮತಗಳ ಉದಯ ಆಯಿತು. ಅಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಯಾವ ವರ್ಷದಲ್ಲಿ ಯಾವ ಶತಮಾನದಲ್ಲಿ ಕಂಡುಬಂದಿದೆ? ಆರನೇ ಶತಮಾನದಲ್ಲಿ ಕಂಡುಬಂದಿದೆ ಅಂತ ಅರ್ಥ ಆಗಬೇಕಿಲ್ಲೇ. ಏನಕ್ಕಪ್ಪ ಅದು ಉಗಮವಾಯಿತು? ಸಮಾಜದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಶೋಷಣೆ, ಜಾತಿ ಪದ್ಧತಿ, ಅನ್ಯಾಯ, ಕಠಿಣವಾದ ಆಚರಣೆಗಳ ವಿರುದ್ಧ ಒಂದು ಚಳುವಳಿ ನಡೆಯಿತು. ಏನು ಚಳುವಳಿ ಅಂದರೆ ನೋಡಿ, ಅಲ್ಲಿ ಸರಳವಾದ ಧರ್ಮ, ಎಲ್ಲರಿಗೂ ಅರ್ಥವಾಗುವಂಥ ಧರ್ಮ ಹಾಗೂ ಆಧ್ಯಾತ್ಮಿಕ ಧರ್ಮ, ಆಧ್ಯಾತ್ಮಿಕ ಕ್ರಮವು ಅಂದಿನ ಕಾಲದಲ್ಲಿ ಅಗತ್ಯವಾಗಿತ್ತು. ಅಂದರೆ ಸರಳವಾಗಿ ಅಲ್ಲಿನ ಸಾಮಾನ್ಯ ಜನರಿಗೆ ಧರ್ಮವು ಸರಳವಾಗಿ ತಿಳಿಯಬೇಕಾಗಿತ್ತು ಮತ್ತು ಅಲ್ಲಿನ ತತ್ವಗಳು ಮತ್ತು ಆಧ್ಯಾತ್ಮಿಕಗಳು ಒಂದು ಕ್ರಮಬದ್ಧವಾಗಿ ಇರಬೇಕಾಗಿತ್ತು. ಅದು ಆ ಕಾಲಕ್ಕೆ ತುಂಬ ಅವಶ್ಯಕವಾಗಿತ್ತು. ಆಗ ಕಂಡು ಬಂದಂತೆ ಆಗ ಕಂಡು ಬಂದಿದ್ದೇ ಮಹಾವೀರ ಮತ್ತು ಬೌದ್ಧ, ಮಹಾವೀರ ಮತ್ತು ಬುದ್ಧ. ಬಹುಮಟ್ಟಿಗೆ ಇವರು ಇದನ್ನು ಈಡೇರಿಸ್ತಾರೆ. ಸಾಮಾನ್ಯ ಜನರಿಗೂ ಸಹ ಇವರ ಬೋಧನೆಗಳು ತಲುಪ್ತವೆ. ಸಾಮಾನ್ಯ ಭಾಷೆಯಲ್ಲೇ ತಮ್ಮ ಬೋಧನೆಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸ್ತಾರೆ. ನೋಡಿ, ಈ ಹೊಸ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದಂತಹ ಅಂಶಗಳು ಯಾವುವು? ಹೊಸ ಧರ್ಮಗಳ ಉದಯಕ್ಕೆ ಕಾರಣ ಅಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಕ್ಕೆ ಉದಯವಾಗಲು ಅಂದರೆ ಬರಲು ಕಾರಣ ಏನಂದರೆ, ವೈದಿಕ ಧರ್ಮದಲ್ಲಿಂತಹ ಧರ್ಮದಲ್ಲಿದ್ದಂತಹ ಗೊಂದಲಗಳು. ವೈದಿಕ ಧರ್ಮದಲ್ಲಿದ್ದಂತಹ ಗೊಂದಲಗಳು ಅಂದರೆ ಇಲ್ಲಿ ಬ್ರಾಹ್ಮಣರ ಪ್ರಾಬಲ್ಯ ಜಾಸ್ತಿ ಇತ್ತು ಮತ್ತು ಈ ವೈದಿಕೀಯ ಧರ್ಮ ಯಾವತ್ತೂ ಸಂಸ್ಕೃತ ಭಾಷೆಯಲ್ಲಿ ಇತ್ತು. ಇದು ಸಾಮಾನ್ಯ ಜನರಿಗೆ ಗೊತ್ತಾಯ್ತಿರಲಿಲ್ಲ. ಹಾಗಾಗಿ ಇದರ ಗೊಂದಲತೆ ಅಲ್ಲಿನ ಸಾಮಾನ್ಯ ಜನರಿಗೆ ಇತ್ತು. ಅದೇ ರೀತಿ ಪುರೋಹಿತ ವರ್ಗಗಳ ಪುರೋಹಿತ ವರ್ಗದ ಪರಮಾಧಿಕಾರ ಅಂದರೆ ಪುರೋಹಿತರು ಅಂದರೆ ಬ್ರಾಹ್ಮಣರೇ ನಮ್ಮ ಸಮಾಜದಲ್ಲಿ ಅತಿ ಶ್ರೇಷ್ಠರು, ಸಂಸ್ಕೃತವನ್ನು ಕಲಿಯಬೇಕಾದವರೇ ನಮ್ಮ ಬ್ರಾಹ್ಮಣರು ಎಂಬ ಕಲ್ಪನೆಯಲ್ಲಿ ಇದ್ದು ಬಡ ಸಾಮಾನ್ಯ ವರ್ಗದ ಜನರಿಗೆ ಇವರ ಸಂಸ್ಕೃತ ಶ್ಲೋಕಗಳು ಅರ್ಥವೇ ಆಗುತ್ತಿರಲಿಲ್ಲ. ನೆಕ್ಸ್ಟು ಪ್ರಾಣಿ ಬಲಿ ಅಂದರೆ ನೋಡಿ, ರಾಜ ಮಹಾರಾಜರುಗಳು ತಮ್ಮ ಯಜ್ಞ ಯಾಗಾದಿಗಳನ್ನು ನಡೆಸ್ತಿದ್ರು. ಅದೇ ರೀತಿ ಯಾವುದೇ ಒಂದು ವಿಜಯದ ಸಲುವಾಗಿ ಪ್ರಾಣಿ ಬಲಿಗಳನ್ನು ಕೊಡ್ತಿದ್ರು. ಅಂದರೆ ಅಹಿಂಸಾ ಮಾರ್ಗವನ್ನು ನಡೆಸ್ತಾ ಇದ್ರು. ಇದೊಂದಾಯ್ತಾ. ಅದೇ ರೀತಿ ಮಂತ್ರಗಳ ಪಠಣೆ ನೋಡಿ, ಸಂಸ್ಕೃತ ಶ್ಲೋಕಗಳು ನೋಡಿ, ಮಂತ್ರಗಳ ಸಾಮಾನ್ಯ ಜನರಿಗೆ ಈ ಬ್ರಾಹ್ಮಣರು ಮತ್ತು ಇನ್ನುಳಿದ ವರ್ಗದವರು ಪಠಿಸುತ್ತಿದ್ದಂತಹ ಮಂತ್ರಗಳು ಸಾಮಾನ್ಯ ಜನರಿಗೆ ಅರ್ಥವೇ ಆಗುತ್ತಿರಲಿಲ್ಲ. ಏಕೆಂದರೆ ಅದು ಸಂಸ್ಕೃತ ಭಾಷೆಯಲ್ಲಿತ್ತು. ಸಾಮಾನ್ಯ ಜನರಿಗೆ ಇದು ತಿಳಿತಾನೇ ಇರಲಿಲ್ಲ. ಅಂದರೆ ಅಸಾಮಾನ್ಯವಾಗಿ ಹೋಯ್ತಿದ್ದು, ಸಾಮಾನ್ಯ ಅಂತೂ ಆಗಲೇ ಇಲ್ಲ ಇದು. ಮುಂದೆ ಜಾತಿ ಪದ್ಧತಿ ಅಲ್ಲಿ ತಾಂಡವಾಡ್ತಾ ಇತ್ತು. ಜಾತಿ ಪದ್ಧತಿ ಮೇಲು ಕೀಳೆಂಬ ಜಾತಿ ಪದ್ಧತಿ ಅಲ್ಲಿ ಜಾಸ್ತಿ ಆಗಿದ್ದು, ಮೇಲು ಮತ್ತು ಕೀಳೆಂಬ ಜಾತಿ ಪದ್ಧತಿ ಜಾಸ್ತಿ ಆಗಿದ್ದು. ಈ ಎಲ್ಲ ಕಾರಣದಿಂದಾಗಿ ಇಬ್ಬರು ವ್ಯಕ್ತಿಗಳು ಹಾಗೂ ಮಹಾನ್ ವ್ಯಕ್ತಿಗಳ ಜನನವಾಗುತ್ತದೆ. ಆ ಮಹಾನ್ ವ್ಯಕ್ತಿಗಳೇ ಯಾರಂದರೆ ಮಹಾವೀರ ಮತ್ತು ಬುದ್ಧ. ಮಹಾವೀರ ಮತ್ತು ಬುದ್ಧ ಇವರು ಜನಿಸಿದ ನಂತರ ಸಮಾಜದಲ್ಲಿ ಹೊಸ ಮತಗಳ ಉದಯ, ಸಮಾಜದಲ್ಲಿ ಜನಸಾಮಾನ್ಯರಿಗೂ ಸಹ ತಲುಪುವಂತಹ ಬೋಧನೆಗಳನ್ನು, ಸತ್ಯಗಳನ್ನು, ಅಹಿಂಸಾ ಮಾರ್ಗಗಳನ್ನು ಈ ಇಬ್ಬರು ಸಮಾಜ ಸಮಾಜದ ಜನರಿಗೆ ತಲುಪಿಸ್ತಾರೆ. ಅದರಲ್ಲಿ ನಮಗೆ ಕಂಡು ಬಂದಂಥ ಮೊದಲ ಧರ್ಮ ಯಾವುದು ಅಂದರೆ ಜೈನ ಧರ್ಮ. ನಿಮಗೆ ಹಿಂದಿನ ತರಗತಿಯಲ್ಲಿ ಆಲ್ಮೋಸ್ಟು ಜೈನ ಧರ್ಮದ ಬಗ್ಗೆ ನಾನು ಹೇಳ್ಬಿಟ್ಟಿದ್ದೀನಿ. ಇಲ್ಲಿ ಸೆಕೆಂಡ್ ಪಿ ಯು ಸಿಯಲ್ಲಿ ಏನು ಆ್ಯಡ್ ಮಾಡಬೇಕು ಅದನ್ನ ಆ್ಯಡ್ ಮಾಡಿದ್ದೀನಿ. ಇನ್ನೆಲ್ಲ ನಾವು ಹಿಂದಿನ ತರಗತಿಯಲ್ಲಿ, ಹಿಂದಿನ ವೀಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನೂ ಹೇಳ್ಬಿಟ್ಟಿದ್ದೀನಿ. ಇದು ನೀವು ಹಿಂದಿನ ವಿಡಿಯೋ ನೋಡಿ ಈ ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತದೆ. ಜೈನ ಧರ್ಮ. ಜೈನ ಧರ್ಮವು ಭಾರತದ ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ಭಾರತದ ಅತ್ಯಂತ ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ಈ ಧರ್ಮದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರಿದ್ದರು. ಇದನ್ನೇ ಹೇಳಿದ್ದೀನಿ, ಅದರಲ್ಲೇ ಹೇಳಿದ್ದೀನಿ, ಹಿಂದಿನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಮೊದಲ ತೀರ್ಥಂಕ ಯಾರಂದರೆ ಋಷಭನಾಥ, ಇದನ್ನು ಸಹ ನಾನು ಹೇಳಿದ್ದೀನಿ. ಜೈನ ಧರ್ಮದ ಸ್ಥಾಪಕನೆಂದು ನಂಬಲಾಗಿದೆ. ಯಾರನ್ನ? ಋಷಭನಾಥನನ್ನು ಜೈನ ಧರ್ಮದ ಸ್ಥಾಪಕನೆಂದು ನಂಬಲಾಗಿದೆ.
ನೋಡಿ, ಜೈನ ಧರ್ಮದ ಚಿಹ್ನೆ ಇದೆ. ಜೈನ ಧರ್ಮದ ಪವಿತ್ರವಾದಂತಹ ಚಿಹ್ನೆ ಯಾವುದು ಅಂದರೆ ಸ್ವಸ್ತಿಕ್. ಸ್ವಸ್ತಿಕ್ ಅಂದರೆ ಗೊತ್ತಿರ್ತದಲ್ಲ, ಹಿಂಗೆ ಬರುತ್ತಲ್ಲ ಹಿಂಗೆ, ಇದು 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 ಸ್ವಸ್ತಿಕ್ ಇದು. ಓಕೆ, ಈ ಚಿಹ್ನೆ ಅವರ ಪವಿತ್ರವಾದ ಚಿಹ್ನೆ ಇದು. ಓಕೆ, ಈ ಥರ ಬರುತ್ತೆ ಹಿಂಗೆ, ಇದು ಸ್ವಸ್ತಿಕ್ ಇದು. ಪಾರ್ಶ್ವನಾಥ ಮೂವತ್ತನೇ ವಯಸ್ಸಿಗೆ ಪರಮಜ್ಞಾನವನ್ನು ಪಡೆದುಕೊಂಡನು. ನಾನು ಆಗಲೇ ಹಿಂದಿನ ತರಗತಿ ಹೇಳಿದೆ. ಇವನು ನಾಲ್ಕು ಮಹಾನ್ ತತ್ವಗಳನ್ನು ಬೋಧಿಸಿದನು. ಆಲ್ರೆಡಿ ಇದನ್ನು ಸಹ ಹೇಳಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಐತೆ ನೋಡಿ. ಸುಮ್ಮನೆ ಬರ್ಕೊಂಡ್ರೆ waste, page waste, time waste, ಹಾಗಾಗಿ ಅದನ್ನೇ ಹೇಳ್ತಿಲ್ಲ. ಓಕೆ, ನಾಲ್ಕು ಮಹಾ ತತ್ವಗಳನ್ನು ಬೋಧಿಸಿದನು. ಯಾವುವು? ಸತ್ಯ, ಅಹಿಂಸೆ, ಆಸ್ತೆಯ ಮತ್ತು ಅಪರಿಗ್ರಹ. ಒಟ್ಟು ನಾಲ್ಕು ಮಹಾನ್ ತತ್ವಗಳನ್ನು ಇವನು ಬೋಧಿಸ್ತಾನೆ. ವರ್ಧಮಾನ ಮಹಾವೀರ ಸಾಮಾನ್ಯ ಶಕಪೂರ್ವ ಐನೂರ ತೊಂಬತ್ತೊಂಬತ್ತರಿಂದ ಐನೂರ ಇಪ್ಪತ್ತೇಳರವರೆಗೆ ಇವನ ಕಾಲಾವಧಿ. ಇವನು ಜನಿಸಿದ ಎಲ್ಲಿ ಅಂತ ನಾವು ಆಲ್ರೆಡಿ ಹೇಳಿದ್ವಿ, ಇಲ್ಲಿ ಹೇಳ್ತಿದ್ದೀನಿ. ಇವರು ವೈಶಾಲಿ ಸಮೀಪದ ಕುಂದಾ ಗ್ರಾಮದಲ್ಲಿ. ಕುಂದಾ ಗ್ರಾಮ ಅಂದರೂ ಒಂದೇ, ಕುಂಡಲ ಗ್ರಾಮ ಅಂದರೂ ಒಂದೇ. Okay, don't confuse. Okay, Kundala ಗ್ರಾಮ ಎಲ್ಲಿರೋದು? ಬಿಹಾರದಲ್ಲಿ. ಮಿಸ್ ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ವೈಶಾಲಿ ಸಮೀಪದ ಕುಂದಾ ಗ್ರಾಮದಲ್ಲಿ ಜನಿಸಿದರು. ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಮದುವೆ ಆಯ್ತಾನೆ. ಯಾರನ್ನ ಆಯ್ತಾನೆ ಅಂದರೆ ರಾಜಕುಮಾರಿ ಯಶೋದಳ. ಯಶೋದಳ ಅಂತ ಏನಿದ್ರೆ ಇವಳನ್ನು ಮದುವೆಗೆ ಆಯ್ತಾರೆ. ಯಶೋದಳ ಇವಳನ್ನ ಏನು ಮಾಡ್ತಾರೆ, ಮದುವೆ ಆಯ್ತಾರೆ. ಇವರಿಗೆ ಒಬ್ಬಳು ಮಗಳಿರ್ತಾಳೆ. ಅವಳೇ ಯಾರಂದರೆ ಅನ್ನೋಜ್ಜ, ಅನ್ನೋಜ್ಜ ಅಥವಾ ಪ್ರಿಯದರ್ಶಿನಿ. ಇದನ್ನ ಕ್ವಶನ್ ಕೇಳಿದರೆ, ಇದನ್ನು ಕೇಳಿದರೆ, ಇದನ್ನು ಕೇಳಿದರೆ, ಈ ಮೂರನ್ನು ಸಹ ಕ್ವಶನ್ ಕೇಳಿದ್ದಾರೆ. ತನ್ನ ತಂದೆ ತಾಯಿಯ ಆಕಸ್ಮಿಕ ಮರಣದಿಂದ ವರ್ಧಮಾನ ಏನು ಮಾಡ್ತಾನೆ ಅಂದರೆ ತನ್ನ ಉಡುಪನ್ನು ಸೇರಿದಂತೆ, ತನ್ನ ಬಟ್ಟೆಯನ್ನು ಸೇರಿದಂತೆ ಪ್ರಾಪಂಚಿಕ ಸುಖಭೋಗಗಳನ್ನು ತ್ಯಾಗ ಮಾಡ್ತಾನೆ. ಅಂದರೆ ತನ್ನ ಎಲ್ಲ ಪಂಚೇಂದ್ರಿಯಗಳನ್ನು ನಿಗ್ರಹಿಸೋಕ್ಕೋಸ್ಕರ ಈತ ತನ್ನ ಸುಖ ಭೋಗಗಳನ್ನು ಏನು ಮಾಡ್ತಾನೆ ಅಂದರೆ ತ್ಯಜಿಸಿ ಮನೆಯನ್ನು ತ್ಯಜಿಸ್ತಾನೆ, ರಾಜ್ಯವನ್ನು ತ್ಯಜಿಸ್ತಾನೆ. ಅಲ್ಲಿಂದ ಅವನು ಕಾಡಿಗೆ ಸತ್ಯ ಅನ್ವೇಷಣೆಗಾಗಿ ಹೊರಡ್ತಾನೆ. ಇವನು ಹನ್ನೆರಡರಿಂದ ಹನ್ನೆರಡು ಅಥವಾ ಹದಿಮೂರು ವರ್ಷಗಳ ಕಾಲ ಧ್ಯಾನ ಮಾಡುತ್ತಾ ಜೀವನವನ್ನು ನಡೆಸಿದನು. ಇವನಿಗೆ ಒಂದು ದಿನ ಜ್ಞಾನೋದಯವಾಗುತ್ತೆ. ಆ ಜ್ಞಾನೋದಯ ಎಲ್ಲಾಗಿತ್ತು ಅಂತಲೂ ಸಹ ಕ್ವಶನ್ ಕೇಳಿದರೆ ಎಲ್ಲಿ ಅಂದರೆ ವೈಶಾಖದ ಹತ್ತನೇ ದಿನ, ವೈಶಾಖದ ಹತ್ತನೇ ದಿನ ಬಿಹಾರದ ಬೃಂಬಿಕಾ ಬೃಂಬಿಕಾ ಗ್ರಾಮದಲ್ಲಿ ಬೃಂಬಿಕಾ ಗ್ರಾಮದಲ್ಲಿ ಓಕೆ ಜೃಂಬಿಕಾ ಜೃಂಬಿಕಾ ಗ್ರಾಮದಲ್ಲಿ ವರ್ಧಮಾನ ಮಹಾವೀರನಿಗೆ ಜ್ಞಾನೋದಯವಾಗುತ್ತೆ. ಓಕೆ, ಜೃಂಬಿಕಾ ಗ್ರಾಮದಲ್ಲಿ ವರ್ಧಮಾನ ಮಹಾವೀರನಿಗೆ ಮಹಾ ಜ್ಞಾನೋದಯವಾಗುತ್ತೆ. ಕೇಳ್ತಾರೆ ವರ್ಧಮಾನ ಮಹಾವೀರನಿಗೆ ಜ್ಞಾನೋದಯವಾದ ಸ್ಥಳ ಯಾವುದಂದ್ರೆ ಜೃಂಬಿಕಾ.
ಇವನು ಕೈವಲ್ಯ ಎಂಬ ಅತ್ಯಂತ ಆಧ್ಯಾತ್ಮಿಕ ಜ್ಞಾನವನ್ನು ಪಡಿತಾನೆ. ಹೇಳಿದ್ದೀನಿ ಕೈವಲ್ಯ ಎಂದರೆ ಏನು ಅಂತಲೂ ಸಹ ಹೇಳಿದ್ದೀನಿ ಹಿಂದಿನ ತರಗತಿಯಲ್ಲಿ, ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು ನೀವು. ಹಾಗೆ ನಿಮಗೆ ಕೇವಾಲಿನ್, ಕೇವಾಲಿನ್ ಅಂದರೆ ಸರ್ವಜ್ಞ ಅಥವಾ ಜೀನನಾಥರು. ಜೀನನಾಥರು ಅಂದರೆ ಎಲ್ಲವನ್ನು ನಿರ್ಗ ನಿಗ್ರಹಿಸಿದವನು ಎಂದರ್ಥ. ಇದನ್ನು ಸಹ ನಿಮಗೆ ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ತದನಂತರ ಈ ಕೈವಲ್ಯ ಜ್ಞಾನವನ್ನು ಪಡೆದ ತಕ್ಷಣ ಈತನಿಗೆ ವರ್ಧಮಾನ ಮಹಾವೀರ ಎಂಬ ಬಿರುದು ಬರ್ತದೆ ಅಂತ ಕರೀತಾರೆ. ಅವನಿಗೆ ವರ್ಧಮಾನ ಮಹಾವೀರ ಎಂದು ಕರೆದರು. ಮುಂದಿನ ಮೂವತ್ತು ವರ್ಷಗಳ ಕಾಲ ತಾನು ಹಲವಾರು ಕಡೆ ತತ್ವಬೋಧನೆಯನ್ನು ಮಾಡ್ದ. ಅದೇ ಎಲ್ಲೆಲ್ಲಿ ಅಂದರೆ ಕೋಶಾಲ, ಮಗಧ, ವಿದೇಹ ಮತ್ತು ಅಂಗಗಳಲ್ಲಿ ತನ್ನ ಬೋಧನೆಗಳನ್ನು ಮಾಡ್ದ. ಇದು ಸಹ ಕ್ವಶನ್ ಕೇಳಿದ್ದಾರೆ ನೋಡಿ. ಇದನ್ನು ಸಹ ನಾನು ನಿಮಗೆ ಆಲ್ರೆಡಿ ಹಿಂದಿನ ತರಗತಿಯಲ್ಲಿ ಹೇಳ್ಬಿಟ್ಟಿದ್ದೀನಿ, ಇಲ್ಲಿ ಹೇಳ್ತಾ ಇದ್ದೀನಿ. ತನ್ನ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ದಕ್ಷಿಣ ಬಿಹಾರದ ರಾಜಗೃಹದ ಸಮೀಪದಲ್ಲಿರುವಂತಹ ಪಾವ ಎಂಬಲ್ಲಿ, ಅಲ್ಲಿ ಪಾವಪುರಿ ಅಂತ ಇತ್ತು, ಇಲ್ಲಿ ಪಾವ ಅಂತ ಇತ್ತು, ಎರಡು ಒಂದೇ. ಪಾವ ಎಂಬಲ್ಲಿ ಸಾಮಾನ್ಯ ಶಕಪೂರ್ವ ಐನೂರ ಇಪ್ಪತ್ತೇಳರಲ್ಲಿ ಏನು ಮಾಡ್ತಾರೆ, ನಿರ್ವಾಣ ಆಗ್ತಾರೆ, ಅಂದರೆ ಮರಣವನ್ನು ಹೊಂದ್ತಾರೆ. ಹೇಳಿದೀನಿ ನಿರ್ವಾಣ ಅಂದ್ರೆ ಏನು ಅಂತ. ಮಹಾವೀರ ಹಾಗೂ ಗೌತಮ ಬುದ್ಧನು ಸಮಕಾಲೀನವರು, ಒಂದೇ ಸಮಕಾಲೀನವರು. ಆದರೆ ಇವರಿಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ಯಾವಾಗಲೂ ಭೇಟಿನೇ ಆಗಿಲ್ಲ. ಇಬ್ಬರು ಒಂದೇ ಕಾಲದವರು. ಆದರೆ ಬೋಧನೆ ಮಾಡುವಾಗ ಅವರು ಪ್ರವಾಸ ತ ಪ್ರವಾಸಕ್ಕೆ ಹೋಗ್ತಿದ್ರಲ್ಲ ಬೋಧನೆ ಮಾಡೋಕ್ಕೆ, ಆಗ ಯಾವಾಗಲೂ ಸಹ ಇವರು ಒಬ್ಬರು ಒಬ್ಬರು ಪರಸ್ಪರ ಭೇಟಿನೇ ಆಗಿಲ್ಲ ಇವರು. ಪುರುಷ ಮತ್ತು ಮಹಿಳೆಯರಿಬ್ಬರಿಗೂ ಇಬ್ಬರನ್ನು ಮುಕ್ತವಾಗಿದ್ದ ಧಾರ್ಮಿಕ ವ್ಯವಸ್ಥೆಯೊಂದನ್ನು ಸ್ಥಾಪಿಸಿದರು. ಅಂದರೆ ಎಲ್ಲರಿಗೂ ಒಂದೇ ಆದಂತಹ ಮುಕ್ತವಾದ ಧಾರ್ಮಿಕತೆಯನ್ನು ಇಲ್ಲಿ ಸ್ಥಾಪಿಸ್ತಾರೆ. ಇವನು ಏನು ಮಾಡ್ತಾನೆ ಅಂದ್ರೆ ಅಂದರೆ ಈ ಮಹಾವೀರ ಪಾರ್ಶ್ವನಾಥನ ತತ್ವಗಳನ್ನು ಜೈನ ಧರ್ಮದ ಮೂಲ ಎಂದು ಸ್ವೀಕರಿಸಿದನು. ಹೌದು, ಅವನು ಏನು ನಾಲ್ಕು ರೀತಿಯಾದಂತಹ ತತ್ವಗಳನ್ನ ಹೇಳ್ತಾನೆ, ಅದೇ ಇದರ ಮೂಲ, ಅದಕ್ಕೆ ಕೈವಲ್ಯಕ್ಕೆ ಮೂಲ ಎಂದ ಹೇಳ್ತಾನೆ ಅವನು. ಮಹಾವೀರ ಮೋಕ್ಷ ಸಾಧನೆಗಾಗಿ ಪಂಚಶೀಲ ತತ್ವಗಳು ಹಿಂದಿನ ವಿಡಿಯೋದಲ್ಲಿ ನೋಡಿ, ಇಲ್ಲಿ ಐತೆ ಪಂಚಶೀಲ ತತ್ವಗಳು ಹಾಗೂ ತ್ರಿರತ್ನಗಳನ್ನು ಸಹ ಬೋಧನೆ ಮಾಡ್ತಾನೆ. ಹಿಂದಿನ ತರಗತಿಯಲ್ಲಿ ಹಿಂದಿನ ವಿಡಿಯೋದಲ್ಲಿ ಇವೆರಡರ ಬಗ್ಗೆ ನಾನು ಹೇಳಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಮಹಾವೀರ ಬ್ರಹ್ಮಚರ್ಯ ಎಂಬ ತತ್ವವನ್ನು, ಪಂಚಶೀಲ ತತ್ವವನ್ನು ಬೋಧಿಸಿದನು ಅಂತ ಹೇಳಿದೆ. ಅದು ಅದಕ್ಕೆ ಇನ್ನೊಂದು ಹೆಸರು ಏನಂದರೆ ಪಾವಿತ್ರತೆ, ಪಾವಿತ್ರತೆ ಅಂತ ಕರೀತಾರೆ ಅದಕ್ಕೆ. ಓಕೆ, ಪಾವಿತ್ರತೆ ಅಂತ ಕರೀತಾರೆ ನೋಡಿ. ಮಹಾವೀರನಿಗೆ ದೇವರ ಅಸ್ತಿತ್ವದಲ್ಲಿ ಯಾವುದೇ ಕಾರಣಕ್ಕೂ ನಂಬಿಕೆ ಇರಲಿಲ್ಲ, ದೇವರೇ ಇದ್ದಾರೆ ಅಂತ ನಂಬಿಕೆ ಇರಲಿಲ್ಲ. ಆದರೆ ಆತ್ಮದ ಅಸ್ತಿತ್ವದಲ್ಲಿ ನಂಬಿಕೆ ಇತ್ತು. ನಮ್ಮ ಆ ಆತ್ಮದ ಬಗ್ಗೆ ಇವರಿಗೆ ಅಸ್ ನಂಬಿಕೆ ಇತ್ತು ಇವರಿಗೆ.
ಅವನು ಅಹಿಂಸೆಗೆ ಹೆಚ್ಚು ಒತ್ತನ್ನು ನೀಡಿದನು. ಕೇಳ್ತಾರೆ, ಜೈನ ಧರ್ಮದಲ್ಲಿ ಬ್ರಾ ಮಹಾವೀರನು ತನ್ನ ಪಂಚಶೀಲ ತತ್ವದಲ್ಲಿ ಹೆಚ್ಚಾಗಿ ಯಾವುದಕ್ಕೆ ಒತ್ತು ನೀಡಿದನು ಅಂದರೆ ನೋಡಿ, ಅಹಿಂಸೆಗೆ ಹೆಚ್ಚಾಗಿ ಒತ್ತು ನೀಡುತ್ತಾನೆ. ಇದು ಇಂಪಾರ್ಟೆಂಟ್. ಹೆಚ್ಚಾಗಿ ಅಹಿಂಸೆಗೆ ಒತ್ತು ನೀಡಿದನು. ಪ್ರಾಣಿ, ಪಕ್ಷಿ, ಗಿಡ, ಮರ, ಕಲ್ಲು, ಮಣ್ಣು, ನೀರು, ಬೆಂಕಿ ಮುಂತಾದವುಗಳು ಸಹ ಜೀವ ಹೊಂದಿರುವುದರಿಂದ ಯಾವುದು ಜೀವಾತ್ಮಗಳಿಗೆ ಅಹಿಂಸೆಯನ್ನು ನೀಡಬಾರದೆಂದು ಪ್ರತಿಪಾದಿಸಿದನು. ಈಗ ನಾನು ಏನೇನು ಹೇಳದ್ನಲ್ಲ, ಇವೆಲ್ಲದಕ್ಕೂ ಸಹ ಜೀವವಿದೆ. ಇವುಗಳಿಗನ್ನು ಇವುಗಳನ್ನು ಯಾವುದೇ ಕಾರಣಕ್ಕೂ ಹಿಂಸೆ ನೀಡಬಾರದು ಎಂದ ಪ್ರತಿಪಾದನೆ ನೀಡ್ತಾನೆ. ಈ ಮಹಾವೀರನಿಗೆ ಎಷ್ಟು ಹನ್ನೊಂದು ಜನ ಶಿಷ್ಯರಿದ್ದಾರೆ. ಆ ಹನ್ನೊಂದು ಜನ ಶಿಷ್ಯರನ್ನು ಏನೆಂದು ಕರೀತಾರೆ ಅಂದರೆ ಗಣಾಧಾರ, ಗಣಾಧಾರ, ಗಣಾಧಾರ ಅಂತ ಕರೀತಾರೆ. ಗಣಾಧಾರ. ಓಕೆ, ಗಣಾಧಾರ ಅಂದರೆ ಹನ್ನೊಂದು ಜನ ಮಹಾವೀರನ ಶಿಷ್ಯರುಗಳು ಇವರು. ಗಣಾಧರ, ಗಣಾಧರ ಇವನಿಗೆ ಗಣಾಧರರೆಂಬ ಹನ್ನೊಂದು ಜನ ಶಿಷ್ಯರಿದ್ದರು. Very very important Ganadhara. ಜೈನ ಧರ್ಮದ ಪ್ರಚಾರ ಎಲ್ಲೆಲ್ಲಪ್ಪ? ಆರಂಭದಲ್ಲಿ ಜೈನ ಧರ್ಮವು ಆಗಲೇ ಹೇಳಿದಾಗೆ ಕೋಶಾಲ, ಮಗಧ, ವಿದೇಹ ಹಾಗೂ ಅಂಗರಾಜ್ಯಗಳಲ್ಲಿ ಮಾತ್ರ ಸೀಮಿತವಾಗಿತ್ತು. ಆದರೆ ಅಲ್ಲಿನ ರಾಜರುಗಳು, ಸ್ಥಳೀಯ ರಾಜರುಗಳು ಅಂದರೆ ಅಜಾತ ಅಜಾತಶತ್ರು, ಬಿಂಬಿಸಾರ, ಚಂದ್ರಗುಪ್ತ ಮೌರ್ಯ ಮುಂತಾದ ರಾಜರುಗಳು ರಾಜರು ನೀಡಿದಂತಹ ಪ್ರೋತ್ಸಾಹದಿಂದಾಗಿ ಭಾರತದಾದ್ಯಂತ ಇದು ಪ್ರಸಾರವಾಯಿತು. ಅದು ಜೈನ ಧರ್ಮ ಪ್ರಸಾರವಾಗುತ್ತೆ. ಇದರಲ್ಲಿ ಇಂಪಾರ್ಟೆಂಟ್ ಆಗಿ ಚಂದ್ರಗುಪ್ತ ಮೌರ್ಯನು ಭದ್ರಬಾವಿಗೆ ಭದ್ರಬಾವಿನ ಜೊತೆಗೂಡಿ ನಮ್ಮ ಹಾಸನದ ಜಿಲ್ಲೆಯ ಶ್ರವಣ ಬೆಳಗೊಳಕ್ಕೆ ಬಂದು ಏನು ಮಾಡ್ತಾನೆ ಅಂದರೆ ನೆಲೆಸ್ತಾನೆ. ಅಲ್ಲಿಗೆ ವಲಸೆ ಬರ್ತಾನೆ, ಅಲ್ಲಿ ಬಂದು ಅಲ್ಲಿ ನೆಲೆಸ್ತಾನೆ. ಅವನು ಚಂದ್ರಗಿರಿ ಬೆಟ್ಟದಲ್ಲಿ ಬಂದು ನೆಲೆಸಿ ಸಲ್ಲೇಖನ ವ್ರತವನ್ನು ಏನು ಮಾಡ್ತಾನೆ ಅಂದರೆ ಮಾಡಿ ಸಾವನ್ನಪ್ಪಿತನು. ಇದನ್ನು ಸಹ ಸಲ್ಲೇಖನ ವ್ರತ ಅಂದರೆ ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ನಂತರ ಕದಂಬರು, ಗಂಗರು, ಚಾಳುಕ್ಯರು, ರಾಷ್ಟ್ರಕೂಟರು ಜೈನ ಧರ್ಮಕ್ಕೆ ಆಶ್ರಯವನ್ನು ನೀಡಿದರು. ಇದು ಕರ್ನಾಟಕದ ಸಂಸ್ಥಾನಗಳು. ಆದ್ದರಿಂದ ಭಾರತದಲ್ಲಿ ಕರ್ನಾಟಕ, ಗುಜರಾತು, ರಾಜಸ್ಥಾನದಲ್ಲಿ ಜೈನ ಧರ್ಮದ ಪ್ರಚಾರವಾಯಿತು. ನಮಗೆ ಮುಂದಿನದಾಗಿ ಜೈನ ಧರ್ಮದಲ್ಲಿ ಎರಡು ರೀತಿಯಾದಂತಹ ಸಭೆಗಳನ್ನ ಮಾಡ್ತಾರೆ. ಅದು ಎಲ್ಲೆಲ್ಲಿ ಮಾಡ್ತಾರೆ, ಅದರ ಉದ್ದೇಶ ಏನಂತ ಕಲ್ತ್ಕೊಬಿಡೋಣ. ಎರಡು ಜೈನ ಧರ್ಮದ ಸಭೆಗಳು ನಡೀತವೆ. ಎಲ್ಲೆಲ್ಲಿ ನಡೀತವೆ ಅಂತ ಹೇಳೋಣ ಈಗ.
ಮೊದಲ ಸಭೆ ಸಾಮಾನ್ಯ ಶಕಪೂರ್ವ ಮುನ್ನೂರರಲ್ಲಿ ಪಾಟಲಿಪುತ್ರದಲ್ಲಿ ನಡೆಯುತ್ತದೆ. ಇದರ ಏನಪ್ಪ ಉದ್ದೇಶ ಅಂದರೆ ಈ ಧರ್ಮದ ಪವಿತ್ರ ಗ್ರಂಥಗಳನ್ನು ಏನು ಮಾಡಬೇಕು, ಸಂಗ್ರಹಿಸಬೇಕು, ಸ್ಟೋರೇಜ್ ಮಾಡಬೇಕು, ಜ್ಞಾನವನ್ನು ಪುನರ್ಜೀವನಗೊಳಿಸುವುದು. ಜ್ಞಾನವನ್ನು ಏನು ಮಾಡಬೇಕು, ಪುನರ್ಜೀವನಗೊಳಿಸುವುದು. ಎರಡನೇ ಸಭೆ ನಡೀತದೆ ಎಷ್ಟರಲ್ಲಿ ಅಂದರೆ ಸಾಮಾನ್ಯ ಶಕ ವರ್ಷ ಐನೂರ ಹನ್ನೆರಡರಲ್ಲಿ, ಇದು ಮುನ್ನೂರರಲ್ಲಿ, ಇದು ಐನೂರ ಹನ್ನೆರಡರಲ್ಲಿ ಗುಜರಾತಿನ ವಲ್ಲಭಿ ಎಂಬಲ್ಲಿ ಇದು ನಡೀತದೆ, ಇದು ಜರುಗ್ತದೆ. ಇದರ ಉದ್ದೇಶ ಏನಪ್ಪ ಅಂದರೆ ಈ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಹ ಸಂಗ್ರಹಿಸಬೇಕು, ಅವುಗಳನ್ನು ಕ್ರಮಬದ್ಧವಾಗಿ ಬರೆಯಬೇಕು. ಬರೆಯ ಎಂದ ಬರೆಸ ಬರೆಯಲಾಯಿತು, ಕ್ರಮಬದ್ಧವಾಗಿ ಇದನ್ನೇನು ಮಾಡ್ತಾರೆ, ಬರೆಯಲಾಯಿತು. ಜೈನ ಧರ್ಮದಲ್ಲಿ ಪಂಗಡಗಳನ್ನು ನೀವು ನಾವು ಆಲ್ರೆಡಿ ಹೇಳಿದ್ದೀವಿ. ಜೈನ ಧರ್ಮ ಮುಂದುವರಿದಂತೆ ಜೈನ ಧರ್ಮದ ಅನುಯಾಯಿಗಳಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಿ ಜೈನ ಧರ್ಮವನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಅದರಲ್ಲಿ ಯಾವುದಂದರೆ ಒಂದು ಶ್ವೇತಾಂಬರರು ಮತ್ತು ದಿಗಂಬರರು. ಓಕೆ, ಶ್ವೇತಾಂಬರ ಪಾರ್ಶ್ವನಾಥ ಆಯಿತಾ. ಶ್ವೇತಾಂಬರದ ಅನುಯಾಯಿ ಯಾರಂದರೆ ಪಾರ್ಶ್ವನಾಥ. ಈ ಪಾರ್ಶ್ವನಾಥ ಏನು ಮಾಡ್ತಾರೆ ಅಂದರೆ ಬಿಳಿ ವಸ್ತ್ರಧಾರಿಯಾಗಿರ್ತಾನೆ. ಪಾರ್ಶ್ವನಾಥ ಬಿಳಿ ವಸ್ತ್ರಧಾರಿಯಾಗಿರ್ತಾನೆ. ದಿಗಂಬರರು, ದಿಗಂಬರರು ಅಂದರೆ ಮಹಾವೀರ. ಈ ಮಹಾವೀರ ನಿರ್ವಸ್ತ್ರಧಾರರಾಗಿರ್ತಾನೆ, ಅಂದರೆ ಬಟ್ಟೆನೇ ಧರಿಸಲ್ಲ ಇವರು. ಇವರೇ ಯಾರಂದರೆ ದಿಗಂಬರರು. ಮುಂದೆ ಜೈನ ಸಾಹಿತ್ಯ. ಜೈನ ಧರ್ಮದ ಪವಿತ್ರವಾದ ಗ್ರಂಥ ಯಾವುದಂತ ಕೇಳ್ತಾರೆ, ಆಗಮ ಸಿದ್ಧಾಂತ ಜೈನ ಧರ್ಮದ ಪವಿತ್ರ ಗ್ರಂಥ. ಇದರಲ್ಲಿ ನಲವತ್ತೈದರಿಂದ ಐವತ್ತು ಪುಟಗಳಿವೆ. ಮಹಾವೀರನ ಮೂಲತತ್ವಗಳನ್ನು ಒಳಗೊಂಡ ಸಿದ್ಧಾಂತ ಪೂರ್ವಗಳನ್ನು ಹದಿನಾಲ್ಕು ಗ್ರಂಥಗಳಲ್ಲಿ ಸಂಗ್ರಹಿಸಲಾಗಿದೆ. ಹದಿನಾಲ್ಕು ಗ್ರಂಥಗಳಲ್ಲಿ ಇವನ ಪೂರ್ವ ತತ್ವಗಳನ್ನು ಏನು ಮಾಡ್ತಾರೆ ಅಂದರೆ ಸಂಗ್ರಹಿಸಲಾಗಿರ್ತದೆ. ಶ್ವೇತಾಂಬರ ಮತ್ತು ದಿಗಂಬರರಿಬ್ಬರು ಹನ್ನೆರಡು ಅಂಗಗಳನ್ನು ಮೊದಲು ಮತ್ತು ಪ್ರಧಾನ ಧಾರ್ಮಿಕ ಗ್ರಂಥಗಳೆಂದು ಒಪ್ಪಿದ್ದಾರೆ. ನೋಡಿ, ಜೈನ ಪಂಡಿತರು ಧಾರ್ಮಿಕ ಮತ್ತು ಲೌಕಿಕ ಗ್ರ ಲೌಕಿಕ ಕೃತಿಗಳನ್ನು ಬರೆದಿದ್ದಾರೆ. ಅಂದರೆ ಬರವಣಿಗೆ ರೂಪದಲ್ಲಿ ತಮ್ಮ ಧರ್ಮದ ಗ್ರಂಥಗಳನ್ನು ಬರೆದಿದ್ದಾರೆ ಅಂತ. ನೋಡಿ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಜೈನ ಧರ್ಮದ ಕೊಡುಗೆಗಳು. ಕಲೆ ವಾಸ್ತುಶಿಲ್ಪಕ್ಕೆ ಬೆಳವಣಿಗೆಗಾಗಿ ಜೈನ ಧರ್ಮ ತುಂಬ ಸಹಾಯಕವಾಗಿದೆ. ಕಲೆ ವಾಸ್ತುಶಿಲ್ಪ ಬೆಳವಣಿಗೆಗೆ ಜೈನ ಧರ್ಮದ ಸಹಾಯಕವಾಗಿದೆ. ಯಾವ ರೀತಿಯಾಗಿದೆ? ಜೈನ ಗೃಹ ಗುಹಾಲಯಗಳನ್ನು ಸನ್ಯಾಸಿಗಳ ವಾಸಕ್ಕಾಗಿ ನಿರ್ಮಾಣ ಮಾಡಲಾಗಿದೆ. ಅಂದರೆ ಭಿಕ್ಷುಗೃಹ ಅಂತ ಕರೀತಾರೆ. ಓಕೆ, ಭಿಕ್ಷುಗೃಹ ಎಂದರೆ ಏನಂತ ಕೇಳಿದ್ದಾರೆ. ಅಂದರೆ ಜೈನ ಗುಹಾಲಯಗಳನ್ನು ಸನ್ಯಾಸಿಗಳ ವಾಸಕ್ಕಾಗಿ ನಿರ್ಮಾಣವಾಗಿರೋದು. ಮತ್ತು ಇನ್ನು ಸುಮಾರು ಗುಹೆಗಳನ್ನು ಕಾಣಬಹುದು. ಅದೆಲ್ಲಿ ಅಂದರೆ ಉದಯಗಿರಿಯ ಹುಲಿಯ ಗುಹೆ, ಎಲ್ಲೋರದ ಇಂದ್ರಸಭಾ ಗುಹೆ, ಅದೇ ರೀತಿ ಒರಿಸ್ಸಾದ ಹತ್ತಿಗುಂಪ ಗುಹೆ, ಈ ಮೂರು ಗುಹೆಗಳು ಜೈನ ಧರ್ಮಕ್ಕೆ ಸೇರಿದ್ದು. ಇದು ಸಹ ಕ್ವಶನ್ ಆಗಿದೆ, ವೆರಿ ಇಂಪಾರ್ಟೆಂಟ್ ನೋಡಿ. ನೆಕ್ಸ್ಟು ಶ್ರವಣಬೆಳಗೊಳದ ಜಗತ್ಪ್ರಸಿದ್ಧ ಗೊ ಗೊಮ್ಮಟೇಶ್ವರ ವಿಗ್ರಹ ಮತ್ತು ಮೂಡಬಿದಿರೆಯ ಸಹಸ್ರ ಕಂಬಗಳ ಬಸದಿ ಕರ್ನಾಟಕದಲ್ಲಿರುವಂಥ ಗಮನಾರ್ಹ ಸ್ಮಾರಕವಾಗಿದೆ. ಇದು ಕೇಳಿದರೆ ಸಹಸ್ರ ಕಂಬಗಳು ಕರ್ನಾಟಕದಲ್ಲಿ ಎಲ್ಲಿ ಕಂಡುಬರುತ್ತಪ್ಪ ಅಂತ ಕೇಳಿದರೆ ಸಹಸ್ರ ಕಂಬಗಳ ಬಸದಿ ಎಲ್ಲಿ ಕಂಡುಬರುತ್ತೆ ಅಂದರೆ ಮೂಡಬಿದಿರೆಯಲ್ಲಿ ಕಂಡುಬರುತ್ತದೆ. ಗೋಳಗುಮ್ಮಟ ಐವತ್ತೆಂಟು ಮೀಟ್ರಲ್ಲಿ. ಓಕೆ, ಶ್ರವಣಬೆಳಗೊಳದ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ಇದು. ಇಷ್ಟು ನಿಮಗೆ ಜೈನ ಧರ್ಮದ ಬಗ್ಗೆ ಸೆಕೆಂಡ್ ಪಿ ಯು ಸಿಯಲ್ಲಿರುವಂತಹ ಜೈನ ಧರ್ಮದ ಬಗ್ಗೆ.
ಯಾವ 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 ಯಾವ